ನನಗೇನು ಹೇಳೋದಿಲ್ಲ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಅದರಲ್ಲಿ ಈ ಚುನಾವಣೆ ನಡೀತಾ ಇರೋದು ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನಾವು ಬರೋಕ್ಕಿಂತ ಮೊದಲು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂದರ ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ದೇಶ ಹೇಗಿತ್ತು ಇವತ್ತು ದೇಶ ಹೇಗಿದೆ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದೇವೆ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ದೇಶದಲ್ಲಿನ ಹಲವು ಜಲಂತ ಸಮಸ್ಯೆಗಳ ಪರಿಹಾರದ ಒಂದು ಹಂತದಲ್ಲಿ ಹಂತದಲ್ಲಿದ್ದಾವೀಗ ಇಂಥ ಸಂದರ್ಭದಲ್ಲಿ ಇದು ರಾಷ್ಟ್ರೀಯ ಚುನಾವಣೆ ನರೇಂದ್ರ ಮೋದಿಯವರ ನೇತೃತ್ವ ಬೇಕೋ ಅಥವಾ ಇಂಡಿ ಅಲಯನ್ಸ್ನ ರಾಹುಲ್ ಗಾಂಧಿ ಇತ್ಯಾದಿಯವರ ನೇತೃತ್ವ ಬೇಕೋ ಆ ಚುನಾವಣೆ ಇದು ನಾವು ಅದೇ ಮುತ್ ಅದೇ ಒಂದು ವಿಷಯವನ್ನು ಇಟ್ಕೊಂಡು ಜನರ ಮುಂದೆ ಹೋಗ್ತಾಯಿದ್ವಿ ಮತ್ತು ಈ ಕ್ಷೇತ್ರದಲ್ಲಿ ನಾನು ಮಾಡಿದ್ದ ಅಭಿವೃದ್ಧಿಯನ್ನು ಇಟ್ಕೊಂಡು ಹೋಗ್ತಾ ಇದ್ವಿ ಉಳಿದಂತೆ ನನಗೆ ಯಾವ ವಿಷಯದ ಬಗ್ಗೆ ಏನು ಹೇಳುವುದಿಲ್ಲ ಇದು ರಾಷ್ಟ್ರೀಯ ವಿಷಯಗಳ ಮೇಲೆ ರಾಷ್ಟ್ರೀಯ ಒಂದು ಸವಾಲಿನ ಮೇಲೆ ರಾಷ್ಟ್ರದಲ್ಲಿರುವಂಥ ಸವಾಲಿನ ಮೇಲೆ ಮೋದಿಯವರ ನೇತೃತ್ವ ಮತ್ತು ಇತರರ ಮಧ್ಯೆ ಇರುವಂಥ ಚುನಾವಣೆ ಹಾಗಾಗಿ ಅದಕ್ಕಿಂತ ಹೆಚ್ಚು ನಾನು ಏನು ಹೇಳಲಿಕ್ಕೆ ಬಯಸಿಲ್ಲ ಅವರು ಅವರು ನಾನು ಈಗಾಗಲೇ ಹೇಳಿದ್ದೇನೆ ಅದರ ಬಗ್ಗೆ ನಂದು ಏನೂ ಕಾಮೆಂಟ್ ಇಲ್ಲ ನಾನು ಅದ್ರ ಬಗ್ಗೆ ಯಾವುದೇ ಕಾಮೆಂಟ್ ಮಾಡಲಿಕ್ಕೆ ಬಯಸೋದಿಲ್ಲ ಅವ್ರು ಏನ್ ನನ್ನ ನನ್ನ ಬಗ್ಗೆ ಹೇಳಿದ್ದಾರೆ ಅದು ನನಗೆ ಆಶೀರ್ವಾದ ಅವ್ರೇನು ಮಾಡ ಅವ್ರು ಏನ್ ಮಾಡಿದ್ದಾರೆ ಅದಕ್ಕೆ ಯಾವುದೇ ಉತ್ತರ ಕೊಡಲಿಕ್ಕೆ ರಾಷ್ಟ್ರೀಯ ಪಕ್ಷದ ವಕ್ತಾರರು ನಮ್ಮ ಎರಡೂ ಪಕ್ಷದ ವಕ್ತಾರ ಇದ್ದಾರೆ ಅವರು ಉತ್ತರ ಕೊಡ್ತಾರೆ ಅದ್ರ ಬಗ್ಗೆ ಏನು ಹೇಳೋದಿಲ್ಲ ಕ್ಷೇತ್ರದಲ್ಲಿ ನೋಡಿ ಇದು ಜಾತಿಯ ಆಧಾರದ ಮೇಲೆ ನಡೆಯುವ ಚುನಾವಣೆ ಅಲ್ಲ ಈ ಚುನಾವಣೆ ನಡೆಯುವುದು ರಾಷ್ಟ್ರೀಯ ಆಧಾರದ ಮೇಲೆ ರಾಷ್ಟ್ರೀಯತೆಯ ಆಧಾರದ ಮೇಲೆ ದೇಶದಲ್ಲಿ ಆಗಿರೋ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಮತ್ತು ನಮ್ಮ ಕ್ಷೇತ್ರದಲ್ಲಾದಂತಹ ಅಭಿವೃದ್ಧಿ ಆಧಾರದ ಮೇಲೆ ಹೀಗಾಗಿ ಇದ್ರ ಇದು ಜಾತಿ ಆಧಾರದ ಮೇಲೆ ಚುನಾವಣೆ ಏನಂದ್ರೆ ಈ ತ್ರಿಕೋನ ಸ್ಪರ್ಧೆ ಆಗುತ್ತೆ ಅದು ಅದ್ರ ಬಗ್ಗೆ ಈಗ ಸದ್ಯ ಯಾವುದೇ ಕಾಮೆಂಟ್ ನಂದಿಲ್ಲ